ಶಿವನೊಲಿದನೀಗ, ಶಿವನೊಲಿದನೀಗ, ಶಿವನೊಲಿದನೀಗ. ಶಿವನೊಲಿದನೀಗ.
ನಿಮ್ಮ ಹೆಸರು?
ಮಲ್ಲಿನಾಥ್ ಮಹಾದೇವ್.
ಈಗ ತಮಗೇನು ಸಮಸ್ಯೆ ಇತ್ತು?
ನನಗೆ ಸುಮಾರು ಚಿಕ್ಕ ವಯಸ್ಸಿನಿಂದ ಒಂದು ಸ್ವಲ್ಪ ಶೌಚದ ಸಮಸ್ಯೆ ಇತ್ತು.
ಪೈಲ್ಸ್.
ಆಮೇಲೆ ಹಾಂ.
ಅಂದರೆ ಪೈಲ್ಸ್ ಸಮಸ್ಯೆ, ಬ್ಲೀಡಿಂಗ್ ಇತ್ತು.
ಹಾಂ, ಬ್ಲೀಡಿಂಗು ಈಗ ಒಂದು 2-3 ವರ್ಷದಿಂದ ಇತ್ತು. ಆದರೆ ನಾನು ಕಳೆದ ವರ್ಷ ದಿಢೀರ್ನೆ ಅದು ಉಲ್ಬಣಗೊಂಡಾಗ ವೈದ್ಯರ ಹತ್ರ ಹೋಗಿದ್ದೆ. ಅದು ಸುಮಾರು ಟ್ರೀಟ್ಮೆಂಟ್ ತಗೊಂಡ ಮೇಲೆ ಅಲ್ಲಿ ಇಲ್ಲ, ನೀವು ಬ್ಲಡ್ ಹಾಕಬೇಕಾಗುತ್ತೆ, HB ತುಂಬ ಕಡಿಮೆ ಆಗಿದೆ ಅಂತ ಹೇಳಿದರು. ಆ ರೀತಿಯಾಗಿ ಅವರು ಬ್ಲಡ್ಡು ಹಾಕಿ ಆಮೇಲೆ ಅದು ಔಷಧೋಪಚಾರ ಮಾಡಿ ಅವರು ಗುಣಮುಖ ಮಾಡಿದರು.
ಎಷ್ಟು ಬ್ಲಡ್ ಹಾಕಿದರು?
ಅವರು ಒಂದು 3 ಬಾಟ್ಲು ಬ್ಲಡ್ ಹಾಕಿದರು.
ಯಾವಾಗ?
300 ಕಳೆದ ವರ್ಷ, ಹೋದ ವರ್ಷ 2023-24ರಲ್ಲಿ.
ಆಮೇಲೆ?
ಆಮೇಲೆ ಈ ವರ್ಷದಲ್ಲಿ ಪುನಃ ಅದನ್ನು ಬಂತು. ಪುನಃ ಅದೇ ಸಮಸ್ಯೆ ಪುನಃ ಕಂಟಿನ್ಯೂಸ್ ಆಯಿತು ಈ ವರ್ಷದ ಬೇಸಿಗೆಯಲ್ಲಿ.
ಮತ್ತೆ ಬ್ಲಡ್?
ಪುನಃ ನಾನು ಅದೇ ದವಾಖಾನೆಗೆ ಹೋಗಿದ್ದೆ. ಅದೇ ವೈದ್ಯರ ಹತ್ರ ಹೋದಾಗ, ಇಲ್ಲ, ನಾನು ಹೋದ ವರ್ಷ ನಿಮಗೆ ಆಪ್ರೇಷನ್ ಬಗ್ಗೆ ಸಲಹೆ ಕೊಟ್ಟಿದ್ದೆ, ನೀವು ನಮ್ಮ ಮಾತು ಕೇಳಲಿಲ್ಲ. ಆದರೆ ಈ ವರ್ಷ ನಾನು ಔಷಧಿ ಕೊಡ್ತೇನೆ, ಆದ್ರೆ ಆರಾಮಾಗೋದಿಲ್ಲ, ನೀವು ಆಪ್ರೇಷನ್ ಮಾಡ್ಕೋಬೇಕಾಗ್ತದೆ ಅಂತ ಹೇಳಿದರು.
ಮತ್ತು ಬ್ಲಡ್ ಮತ್ತೆ ಹಾಕಿದರೆ?
ಆದರೆ ಮತ್ತೆ ನಾನು ಅವ್ರು ಹೇಳಿದ ಪ್ರಕಾರ ಔಷಧ ತೊಗೊಂಡೆ. ಇನ್ನೊಬ್ಬ ಡಾಕ್ಟ್ರನ್ನು ಕಾಂಟ್ಯಾಕ್ಟ್ ಮಾಡಿದೆ. ಅವರು ಇಲ್ಲ, ಮತ್ತೆ HB ಕಡಿಮೆ ಆಗಿದೆ ಅಂತೇಳಿ ಮತ್ತೆ ಒಂದು ಬಾಟ್ಲು ಬ್ಲಡ್ ಹಾಕಿದರು. ಆ ನಂತರ ನನಗೆ ದೇವಣಗಾವಿ ಅಂತ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮೂಲಕ ಗುರೂಜಿಯವರ ನನಗೆ ಪರಿಚಯ ಆಯಿತು. ಅವರಿಂದ ನಾನು ಹಾಂ, ಹಾಂ, ಅವರಿಂದ ನಾನು ಮೊಬೈಲ್ ನಂಬರ್ ತೊಗೊಂಡು ಕೂಡಲೇ ನಾನು ಗುರೂಜಿಯವರನ್ನು ಸಂಪರ್ಕ ಮಾಡಿದಾಗ ಅವರು ಆನ್ಲೈನ್ ಮೂಲಕನೇ ಇದ್ಯಾವ ದೊಡ್ಡ ಕೆಲಸ, ಇದು ನಾನು ಕೇವಲ 2 ದಿನದಲ್ಲಿ ಗುಣಮುಖ ಮಾಡ್ತೇನೆ ಅಂಥೇಳಿ ಹೇಳಿದರು.
ಹೇಗೆ ಪರಿಚಯ ಆಯಿತು? ಆನ್ಲೈನ್ ಮೂಲಕ, ಫೋನಲ್ಲಿ, ದೂರವಾಣಿ.
ಆಮೇಲೆ ನಾನು ಅವರನ್ನು ಸಂಪರ್ಕ ಮಾಡಿದೆ. ಅವ್ರು ಹೇಳಿದ ಪ್ರಕಾರ 10 ವಿಧಾನಗಳ ಮೂಲಕ ಯೋಗ ಚಿಕಿತ್ಸೆ ಮತ್ತು 10 ವಿಧಾನ ಪದ್ಧತಿಯ ಮೂಲಕ ನನಗೆ ಕೇವಲ ಒಂದು ದಿನದಲ್ಲಿ ಮಾತ್ರ ಆ ಬ್ಲೀಡಿಂಗ್ ಸಮಸ್ಯೆ, ರಕ್ತಸ್ರಾವದ ಸಮಸ್ಯೆಯನ್ನು ಆರಾಮ ಮಾಡಿದರು, ಕಡಿಮೆ ಮಾಡಿದರು. ಅದರ ನಂತರ ಈಗ 1.5-2 ತಿಂಗಳಾಯಿತು ಹೆಚ್ಚು ಕಡಿಮೆ ನಾನು ಆರಾಮಾಗಿದ್ದೇನೆ, ಯಾವುದೇ ಸಮಸ್ಯೆ ಇರೋದಿಲ್ಲ.
ಇನ್ನು ಟ್ರೀಟ್ಮೆಂಟು ಒಂದು ಸ್ವಲ್ಪ ಮುಂದಿನ ಭಾಗದ ಟ್ರೀಟ್ಮೆಂಟು.
ಸ್ವಲ್ಪ ನಾನು ಅವಾಗ ನಂತರ ನಾನು ಹೇಳಿದಾಗ ನಿಮಗೆ ಈ ಪೈಲ್ಸ್ ಜೊತೆಗೆ ಸ್ವಲ್ಪ ಗ್ಯಾಸ್ಟ್ರಿಸೈಡ್ ಸಮಸ್ಯೆನೂ ಇದೆ, ಅದಕ್ಕೂ ನೀವು ಈಗಲೇ ಗುಣ ಮಾಡಿಕೊಡ್ರಿ.
ಹಾಂ. ಹಾಂ. ಗ್ಯಾಸ್ಟ್ರಿಕ್ ಇದೆ, ಅದೊಂದು ಸಮಸ್ಯೆ. ಹೌದು ಹೌದು, ಹೇಳಿದಿರಿ ಗುರು.
ಇಲ್ಲದೇ ಆದರೆ ಅಲ್ಸರ್ ತಿರ್ಗಕ್ಕೆ ಚಾನ್ಸಸ್ ಇರ್ತದೆ.
ಹೌದು, ಹೇಳಿದಿರಿ ಗುರೂಜಿ.
ಈಗಲೇ ನೀವು ಅದನ್ನು ಮಾಡ್ಕೊಂಬಿಟ್ಟಿದ್ರೆ, ನೀವು ಆವಾಗಲೇ ಹೇಳಲಿಲ್ಲ, ಪೈಲ್ಸ್ ಹೇಳಿದಾಗಲೇ ಕೂಡ ನೀವು ಆವಾಗಲೇ ಅಸಿಡಿಟಿ ಸಮಸ್ಯೆ ನಾನು ಸೂಚ್ಯವಾಗಿ ಹೇಳಿದೆ.
ಹಾಂ. ಇನ್ನು ಹಾಂ. ಅದು ಹಾಂ.
ಹೇಳಿದರೆ ಒಂದೇ ಸಲ ಅದನ್ನು ಮಾಡಿಬಿಡ್ತಿದ್ದೆ ಅಂತ ಹೇಳಿದೆ.
ಆಯಿತು, ಇವಾಗ ರಕ್ತಸ್ರಾವ ಸಂಪೂರ್ಣ ಕಡಿಮೆ ಆಗಿದೆ ಗುರೂಜಿ.
ಕಡಿಮೆ ಅಂದರೆ ನಿಂತೋಗಿದೆ ಅಥವಾ ಇದೆಯಾ?
ಸಂಪೂರ್ಣ ನಿಂತೋಗಿದೆ.
ಹಾಂ, ಕಡಿಮೆ ಅಂದರೆ ಏನು ಗೊತ್ತಾ ನೋಡಿ, ಕಡಿಮೆ ಅಂದರೆ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಇನ್ನೂ ಇದೆ ಅಂತ ಅರ್ಥ.
ರಕ್ತಸ್ರಾವದ ಸಮಸ್ಯೆ ಸಂಪೂರ್ಣ ನಿಂತೋಗಿದೆ. ಹೌದು, ಇದೆ ಅಂತ. ಹಾಂ ಹಾಂ.
ನಿಮ್ಮ ಕಡೆ ಕಡಿಮೆ ಅಂದರೆ ಗುಣ ಆಗಿದೆ ಅಂತ ಅರ್ಥ.
ಗುಣ ಆಗಿದೆ ಅಂತ ಒಂದು ಸ್ವಲ್ಪ ಭಾಷೆ.
ಅದಕ್ಕೆ ಕಡಿಮೆ ಅನ್ಬೇಡ್ರಿ, ಸಂಪೂರ್ಣ ಗುಣ ಆಗಿದೆ ಅಂತ ಹೇಳ್ಬೇಕು.
ಹೌದು ಹೌದು ಗುರೂಜಿ.
ಹಾಂ,
ಆ ಬ್ಲೀಡಿಂಗ್ ಸಮಸ್ಯೆ ಸಂಪೂರ್ಣ ಗುಣ ಆಗಿದೆ. ಇನ್ನು ತಾವು ಹೇಳ್ದಂಗೆ ಅಸಿಡಿಟಿ ಸಂಬಂಧಪಟ್ಟಂಗೆ ನಾನು ಚಿಕಿತ್ಸೆ ತಗೊಂಡ್ರೆ ಇನ್ನು ಈ ಪೈಲ್ ಸಮಸ್ಯೆನೂ ಸಂಪೂರ್ಣ ಬೇರು ಸಹಿತ ಕಡಿಮೆ ಆಗುವಂಥ ಒಂದು ನಂಬಿಕೆ ನನ್ನಲ್ಲಿದೆ.
ಟ್ರೀಟ್ಮೆಂಟ್. ಆಯ್ತು.
ಅದಕ್ಕಾಗಿ ಸಂಪೂರ್ಣ ಗುಣ ಮಾಡಿದ್ದಕ್ಕೆ ಪೂಜ್ಯ ಪರಮ ಪೂಜ್ಯರಿಗೆ ನಾನು ಯಾವತ್ತೂ ಚಿರಋಣಿ ಮತ್ತು ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸ್ತೇನೆ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಶಿವನೊಲಿದನೀಗ.
ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ.
ಶಿವನು.
ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.